ಎಲ್ಲರಿಗೂ ನಮಸ್ಕಾರ. ಪುನರ್ಮನನ ಹಾಳೆ ಇಪ್ಪತ್ತೆರಡು ಅಂಕಿ ಅಂಶಗಳ ಕೋಷ್ಟಕ, ತರಗತಿ ಒಂಬತ್ತು, ಗಣಿತ ವಿಷಯ. ಈ ಕೋಷ್ಟಕದಲ್ಲಿರುವ ಮಾಹಿತಿಯನ್ನು ವೀಕ್ಷಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ತಂಡ ಐದು ತಂಡಗಳಿವೆ. ಚಿನ್ನದ ಪದಕ, ಬೆಳ್ಳಿಯ ಪದಕ ಮತ್ತು ಕಂಚಿನ ಪದಕಗಳನ್ನು ಗೆದ್ದಿದ್ದಾರೆ. ಅದರ ಮಾಹಿತಿಯನ್ನು ಇಲ್ಲಿ ಕೊಡಲಾಗಿದೆ. ಯಾವ ತಂಡವು ಹೆಚ್ಚು ಚಿನ್ನದ ಪದಕಗಳನ್ನು ಪಡೆದಿದೆ? ಇಲ್ಲಿ ಕೊಟ್ಟಿರುವ ಮಾಹಿತಿ ಪ್ರಕಾರ ಎ ತಂಡವು ಹೆಚ್ಚಿನ ಚಿನ್ನದ ಪದಕವನ್ನು ಪಡೆದುಕೊಂಡಿದೆ. ತೊಂಬತ್ತೊಂದು ಚಿನ್ನದ ಪದಕಗಳನ್ನು ಗೆದ್ದುಕೊಂಡಿದೆ. ಹೆಚ್ಚು ಪದಕಗಳನ್ನು ಪಡೆದಿರುವ ತಂಡ ಯಾವುದು? ಇದನ್ನು ಉತ್ತರಿಸಬೇಕಾದರೆ ಎಲ್ಲ ತಂಡಗಳ ಒಟ್ಟು ಪದಕಗಳನ್ನು ನಾವು ಕೂಡಿಸಬೇಕಾಗುತ್ತದೆ. ಇದರಲ್ಲಿ ನಾವು ಒಟ್ಟು ಪದಕಗಳ ಸಂಖ್ಯೆಯನ್ನು ಕೂಡಿಸಬೇಕು. ಒಂದು ಪ್ಲಸ್ ಎಂಟು ಒಂಬತ್ತು, ಒಂಬತ್ತು ಪ್ಲಸ್ ಸೊನ್ನೆ ಒಂಬತ್ತು, ಆರು ನಾಲ್ಕು ಹತ್ತು, ಹತ್ತು ಒಂಬತ್ತು ಹತ್ತೊಂಬತ್ತು. ಎ ತಂಡವು ಒಂದೂರ ತೊಂಬತ್ತೊಂಬತ್ತು ಪದಕಗಳನ್ನು ಗೆದ್ದಿದೆ. ಬಿ ತಂಡ ಸೊನ್ನೆ ಮೂರು ನಾಲ್ಕು ಏಳು, ಐದು ಮೂರು ಎಂಟು, ಎಂಟು ಐದು ಹದಿಮೂರು, ಒಂದೂರ ಮೂವತ್ತೇಳು. ಸಿ ತಂಡ ಐದು ನಾಲ್ಕು ಒಂಬತ್ತು, ಒಂಬತ್ತು ಎಂಟು ಹದಿನೇಳು, ಒಂದು ಮೂರು ಒಂದು ನಾಲ್ಕು ನಾಲ್ಕು ಮೂರು ಏಳು ಏಳು ಆರು ಹದಿಮೂರು, ಒಂದೂರ ಮೂವತ್ತೇಳು. ಡಿ ತಂಡ ಡಿ ತಂಡವು ಎರಡು ಸೊನ್ನೆ ಏಳು ಒಂಬತ್ತು, ಮೂರು ನಾಲ್ಕು ಏಳು ಏಳು ಎರಡು ಒಂಬತ್ತು. ಡಿ ತಂಡವು ತೊಂಬತ್ತೊಂಬತ್ತು ಪದಕಗಳನ್ನು ಪಡೆದುಕೊಂಡಿದೆ. ಯಾವ ತಂಡವು ಹೆಚ್ಚು ಪದಕಗಳನ್ನು ಪಡೆದಿದೆ? ಎ ತಂಡವು ಹೆಚ್ಚು ಪದಕಗಳನ್ನು ಪಡೆದುಕೊಂಡಿದೆ. ಒಂದೂರ ತೊಂಬತ್ತೊಂಬತ್ತು ಪದಕಗಳನ್ನು ಪಡೆದುಕೊಳ್ಳುವ ಮೂಲಕ ಹೆಚ್ಚು ತ ಪದಕಗಳನ್ನು ಪಡೆದುಕೊಂಡ ತಂಡವಾಗಿದೆ. ಅತಿ ಕಡಿಮೆ ಪಡೆದಿರುವ ತಂಡ ಸಿ. ಈ ಹೇಳಿಕೆ ಸರಿಯೋ ತಪ್ಪು? ಇದು ತಪ್ಪು. ಅತಿ ಕಡಿಮೆ ಪದಕಗಳನ್ನು ಪಡೆದಿರುವ ತಂಡ ಡಿ. ಇದು ತೊಂಬತ್ತೊಂಬತ್ತು ಪದಕಗಳನ್ನು ಹೊಂದಿದೆ. ನಾಲ್ಕು ತಂಡಗಳಿಂದ ನಾಲ್ಕು ತಂಡಗಳಿಂದ ಪಡೆದ ಒಟ್ಟು ಕಂಚಿನ ಪದಕಗಳೆಷ್ಟು? ಸೊನ್ನೆ ಐದು ಎರಡು ಏಳು, ಆರು ಐದು ಹನ್ನೊಂದು, ಹನ್ನೊಂದು ಮೂರು ಹದಿನಾಲ್ಕು, ಹದಿನಾಲ್ಕು ಮೂರು ಹದಿನೇಳು, ಒಂದೂರ ಎಪ್ಪತ್ತೇಳು. ನಾಲ್ಕು ತಂಡಗಳಿಂದ ಪಡೆದ ಒಟ್ಟು ಪಂ ಕಂಚಿನ ಪದಕಗಳ ಸಂಖ್ಯೆ ಒಂದೂರ ಎಪ್ಪತ್ತೇಳು. ಕೊಟ್ಟಿರುವ ಕೋಷ್ಟಕಕ್ಕೆ ಮೇಲಿನಂತೆ ನೀವೇ ಒಂದು ಪ್ರಶ್ನೆ ಸೃಷ್ಟಿಸಿ ಉತ್ತರವನ್ನು ಕಂಡುಹಿಡಿಕೊಳ್ಳಲು ಪ್ರಯತ್ನಿಸಿ. ಒಟ್ಟು ಬೆಳ್ಳಿ ಪದಕಗಳ ಸಂಖ್ಯೆ, ಬೆಳ್ಳಿಯ ಪದಕಗಳ ಸಂಖ್ಯೆ ಎಷ್ಟು? ಕೊಟ್ಟಿರುವ ಮಾಹಿತಿಯಲ್ಲಿ ಒಟ್ಟು ಬೆಳ್ಳಿಯ ಪದಕಗಳ ಸಂಖ್ಯೆ ಎಷ್ಟು? ಎಂಟು ಮೂರು ಹನ್ನೊಂದು ನಾಲ್ಕು ಹದಿನೈದು, ಕೈಲಾ ಒಂದು, ನಾಲ್ಕು ಒಂದು ಐದು ಮೂರು ಎಂಟು ಎಂಟು ಮೂರು ಹನ್ನೊಂದು ನಾಲ್ಕು ಹದಿನೈದು, ಒಂದೂರ ಐವತ್ತೈದು. ಒಂದೂರ ಐವತ್ತೈದು ಬೆಳ್ಳಿಯ ಪದಕಗಳು ನಾಲ್ಕು ತಂಡಗಳು ಸೇರಿ ಪಡೆದುಕೊಂಡಿವೆ.
ಮುಂದಿನ ಪ್ರಶ್ನೆ, ಒಂದು ತರಗತಿಯಲ್ಲಿನ ವಿದ್ಯಾರ್ಥಿಗಳು ಕಿರು ಪರೀಕ್ಷೆಯಲ್ಲಿ ಹತ್ತು ಅಂಕಗಳಿಗೆ ಗಳಿಸಿರುವ ಅಂಕಗಳನ್ನು ಕೆಳಗೆ ಕೊಡಲಾಗಿದೆ. ಇದನ್ನು ಕೋಷ್ಟಕದಲ್ಲಿ ನಿರೂಪಿಸಿ. ಈ ಕೋಷ್ಟಕದಲ್ಲಿ ಗುಂಪುಗಳನ್ನು ಮಾಡಲಾಗಿದೆ. ಒಂದರಿಂದ ಎರಡು, ಮೂರರಿಂದ ನಾಲ್ಕು, ಐದರಿಂದ ಆರು, ಏಳರಿಂದ ಎಂಟು, ಒಂಬತ್ತರಿಂದ ಹತ್ತು. ಇವುಗಳಿಗೆ ನಾವು ತಾಳೆ ಗುರುತುಗಳನ್ನು ಹಾಕೋಣ. ನಾಲ್ಕು, ಆರು, ಏಳು, ಐದು, ಮೂರು, ಐದು, ನಾಲ್ಕು, ಐದು, ಎರಡು, ಆರು, ಐದು. ಒಂದರ ಗುಂಪು ಎರಡು, ಐದು, ಒಂದು, ಐದು, ಒಂಬತ್ತು, ಎಂಟು, ಆರು, ಆರು, ಐದು, ಎಂಟು, ನಾಲ್ಕು, ಆರು, ಏಳು, ಒಂಬತ್ತು, ಒಂದು, ಎರಡು, ಆರು, ಐದು, ಒಂದು, ಮೂರು, ಐದು, ನಾಲ್ಕು, ಐದು, ಮೂರು, ಆರು, ಏಳು, ನಾಲ್ಕು, ಎಂಟು, ಒಂಬತ್ತು, ಎರಡು, ಒಂದು, ನಾಲ್ಕು, ಐದು, ಮೂರು, ಎರಡು, ಆರು, ಏಳು, ಒಂದು, ಎರಡು, ಒಂದು, ಮೂರು, ಐದು, ಆರು.
ಇವುಗಳ ಆವೃತ್ತಿಯನ್ನು ನಾವು ಜೋಡಿಸಿದಾಗ ಒಟ್ಟು ಮಾಡೋಣ. ಐದು ಐದು ಹತ್ತು ಒಂದು ಹನ್ನೊಂದು, ಐದು ಐದು ಹನ್ನೆರಡು, ಒಂದು ಎರಡು ಮೂರು ಹದಿನೈದು, ಹದಿನೈದು ಮೂರು ಹದಿನೆಂಟು, ಐದು ಒಂದು ಆರು ಮೂರು. ನೀವು ಮತ್ತೊಮ್ಮೆ ಇದನ್ನು ಪ್ರಯತ್ನಿಸಿ. ಇದರಲ್ಲಿ ಸರಿಯೂ ಇರಬಹುದು, ತಪ್ಪು ಇರಬಹುದು. ಒಂದು ಸಾರಿ ನೀವು ಕ್ರಾಸ್ ಚೆಕ್ ಮಾಡಿಕೊಳ್ಳಿ. ಐದರಿಂದ ಆರನ್ನು ಪಡೆದಿರುವ ಸಂ ವಿದ್ಯಾರ್ಥಿಗಳ ಸಂಖ್ಯೆ ಹದಿನೆಂಟು, ಒಂಬತ್ತರಿಂದ ಹತ್ತು ಮೂರು. ಹೆಚ್ಚು ವಿದ್ಯಾರ್ಥಿಗಳು ಗಳಿಸಿರುವ ಅಂಕಗಳ ಗುಂಪು ಐದರಿಂದ ಆರು. ಹೆಚ್ಚು ಹದಿನೆಂಟು ವಿದ್ಯಾರ್ಥಿಗಳು ಐದರಿಂದ ಆರು ಅಂಕಗಳನ್ನು ಪಡೆದಿರುತ್ತಾರೆ. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ, ಇದರಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಒಂದು ಎರಡು ಮೂರು ಎಂಟು ಮೂರು ಹನ್ನೊಂದು, ಹನ್ನೊಂದು ಆರು ಹದಿನೇಳು, ಹದಿನೇಳು ಮೂರು ಇಪ್ಪತ್ತು ಎರಡು, ಎರಡು ಒಂದು ಮೂರು ನಾಲ್ಕು ಐದು. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಐವತ್ತು ಆಗಿರುತ್ತದೆ. ಐವತ್ತು ಆಗಿರುತ್ತದೆ. ಮುಂದಿನ ಪ್ರಶ್ನೆ, ತರಗತಿಯೊಂದರ ವಿದ್ಯಾರ್ಥಿಗಳಿಗಾಗಿ ನಡೆಸಿದ ಸಮೀಕ್ಷೆಯೊಂದರಲ್ಲಿ ಅವರು ಹೆಚ್ಚಾಗಿ ಆಸಕ್ತಿ ಹೊಂದಿರುವ ಚಟುವಟಿಕೆಗಳನ್ನು ಕೊಡಲಾಗಿದೆ. ಓದುವುದು, ಕ್ರಾಫ್ಟ್ಸ್, ಚಿತ್ರಕಲೆ, ಸೈಕಲ್ ತುಳಿಯುವುದು, ಆಟ. ಈ ಸ್ತಂಭ ನಕ್ಷೆಯಲ್ಲಿ ನಮಗೆ ಕಂಡು ಬರುವುದೇನೆಂದರೆ ಅತಿ ಹೆಚ್ಚು ವಿದ್ಯಾರ್ಥಿಗಳು ಆಟವನ್ನು ಆಟದಲ್ಲಿ ಆಸಕ್ತಿ ಹೊಂದಿದ್ದಾರೆ. ಯಾವ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಆಸಕ್ತಿ ಹೊಂದಿದ್ದಾರೆ? ಆಟದಲ್ಲಿ. ಆಟದಲ್ಲಿ. ಯಾವ ಚಟುವಟಿಕೆಯಲ್ಲಿ ವಿದ್ಯಾರ್ಥಿಗಳು ಕಡಿಮೆ ಆಸಕ್ತಿ ಹೊಂದಿದ್ದಾರೆ? ಓದುವುದರಲ್ಲಿ. ಓದುವುದರಲ್ಲಿ ವಿದ್ಯಾರ್ಥಿಗಳು ಕಡಿಮೆ ಆಸಕ್ತಿಯನ್ನು ಹೊಂದಿದ್ದಾರೆ. ಓದುವುದರಲ್ಲಿ ವಿದ್ಯಾರ್ಥಿಗಳು ಕಡಿಮೆ ಆಸಕ್ತಿ ಹೊಂದಿದ್ದಾರೆ. ಯಾವ ಚಟುವಟಿಕೆ ಎರಡನೇ ಪ್ರಾಶಸ್ತ್ಯವನ್ನು ಹೊಂದಿದೆ? ಸೈಕಲ್ ತುಳಿಯುವುದು ಎರಡನೇ ಪ್ರಾಶಸ್ತ್ಯವನ್ನು ಹೊಂದಿದೆ. ಎಷ್ಟು ಜನ ವಿದ್ಯಾರ್ಥಿಗಳು ಚಿತ್ರಕಲೆಯಲ್ಲಿ ಆಸಕ್ತಿಯನ್ನು ಹೊಂದಿದ್ದಾರೆ? ಐವತ್ತು ವಿದ್ಯಾರ್ಥಿಗಳು ಚಿತ್ರಕಲೆಯಲ್ಲಿ ಆಸಕ್ತಿಯನ್ನು ಹೊಂದಿದ್ದಾರೆ. ಐವತ್ತು ವಿದ್ಯಾರ್ಥಿಗಳು ಚಿತ್ರಕಲೆಯಲ್ಲಿ ಆಸಕ್ತಿಯನ್ನು ಹೊಂದಿದ್ದಾರೆ. ಓದುವುದನ್ನು ಎಷ್ಟು ಜನ ಇಷ್ಟಪಡುತ್ತಾರೆ? ಓದುವುದನ್ನು ಮೂವತ್ತು ಜನ, ಕೇವಲ ಮೂವತ್ತು ಜನ ಇಷ್ಟಪಡುತ್ತಾರೆ. ಓದುವುದನ್ನು ಕೇವಲ ಮೂವತ್ತು ಜನ. ಇದೇ ರೀತಿಯ ಇನ್ನೆರಡು ಪ್ರಶ್ನೆಗಳನ್ನು ನೀವು ಸೃಷ್ಟಿಸಿ ಸ್ನೇಹಿತರೊಂದಿಗೆ ಚರ್ಚಿಸಿ. ಇದನ್ನು ನಿಮಗೆ ಹೇಳಿದ್ದಾರೆ, ನೀವೇ ಎರಡು ಪ್ರಶ್ನೆಗಳನ್ನು ಸೃಷ್ಟಿಸಿ ಎಂದು ಹೇಳಿದ್ದಾರೆ. ಚಿತ್ರಕಲೆಯನ್ನು ಎಷ್ಟು ಜನ ಇಷ್ಟಪಡುತ್ತಾರೆ? ಚಿತ್ರಕಲೆಯನ್ನು ಚಿತ್ರಕಲೆಯನ್ನು ಐವತ್ತು ಜನ ಇಷ್ಟಪಡುತ್ತಾರೆ. ಚಿತ್ರಕಲೆಯನ್ನು ಐವತ್ತು ಜನ ಇಷ್ಟಪಡುತ್ತಾರೆ. ಅದು ಮತ್ತು ಕ್ರಾಫ್ಟ್ಸ್ ಅನ್ನು ಕ್ರಾಫ್ಟ್ಸನ್ನು ಎಷ್ಟು ಜನ ಇಷ್ಟಪಡುತ್ತಾರೆ? ಚಿತ್ರವನ್ನು ನೋಡಿ ಬರೆಯಿರಿ. ಈ ಸ್ತಂಭ ನಕ್ಷೆಯನ್ನು ನಿಮ್ಮದೇ ವಾಕ್ಯಗಳಲ್ಲಿ ಅರ್ಥೈಸಿ. ಸ್ತಂಭ ನಕ್ಷೆಗಳು ನಕ್ಷೆಯು ನಮಗೆ ನೋಡಲು ನೋಡುವುದರ ಮೂಲಕ ನಾವು ಉತ್ತರವನ್ನು ಕಂಡುಕೊಳ್ಳಬಹುದು. ಮೂಲಕವೇ ನೋಡುವುದರ ಮೂಲಕವೇ ಉತ್ತರವನ್ನು ಕಂಡುಕೊಳ್ಳಬಹುದು. ಹೀಗೆ ಇವು ನಮಗೆ ಪರಿಣಾಮಕಾರಿಯಾಗಿ ಉಪಯುಕ್ತವಾಗಿವೆ. ಧನ್ಯವಾದಗಳು.